ನೀವು ಮನಸ್ಸು.
ವಿಸಿಟ್ ಮಾಡಿದ್ರು, ಅದ್ರ ಬಗ್ಗೆ ಅದ್ರ ಬಗ್ಗೆ ಹೇಳಿ ಸರ್.
ಹೌದು, ಕೆ ಎಚ್ ಮುನಿಯಪ್ಪನವರನ್ನ ಮೂವತ್ತು ವರ್ಷದಿಂದ ಅವ್ರ ಮನೆ ನಮ್ಮ ಮನೆ ಸಂಬಂಧ ಇದೆ ಇಬ್ಬರಿಗೂ. ಅಲ್ಲಿ ಕಾರ್ಯಕ್ರಮ ಆಗಲಿ ನಮ್ಮ ಮನೇಲಿ ಕಾರ್ಯಕ್ರಮ ಆಗಲಿ ಬಂದು ಇಲ್ಲಿ ಆಶೀರ್ವಾದ ಮಾಡ್ತಾರೆ, ನಾನು ಅಲ್ಲಿರ್ತೀನಿ. ಅದಕ್ಕೋಸ್ಕರ ಬಂದು ಮಗುಗೆ ಆಶೀರ್ವಾದ ಮಾಡಿ ಒಳ್ಳೇದಾಗಲಿ ಅಂತ. ಇವತ್ತು ಕ್ಯಾಬಿನೆಟ್ ಇದ್ರೂ ಅವ್ರಿಗೆ ಹನ್ನೊಂದು ಗಂಟೆಗೆ ಸಿ ಎಮ್ ಕರೆದಿದ್ದರು. ಆದ್ರೂ ನಾಲ್ಕುವರೆಗೆ ಎದ್ದು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ ನಮ್ಮ ಮನೆಗೆ ಇಷ್ಟೊತ್ತಿಗೆ ತಲುಪಿದ್ದಾರೆ ಅಂದರೆ ಅವ್ರಿಗೂ ನನ್ನ ಹೃದಯಪೂರ್ವಕ ಕೃತಜ್ಞತೆಯನ್ನು ತಲುಪಿಸ್ತೀನಿ, ಅವರು ಅವ್ರಿಗೂ ಅವ್ರ ಮನೆಯವ್ರಿಗೂ.
ಆಮೇಲೆ ಇವತ್ತು ಅವ್ರು ಇನ್ನೊಂದು ಮಾತು ಹೇಳಿದ್ದಾರೆ, congress ಸೇರ್ಪಡೆ ಆಗ್ತೀರಾ ನೀವು ಅಂದ್ಬಿಟ್ಟು, ಅಂದರೆ jds ಪಕ್ಷ ಬಿಡ್ತೀರಿ ಅಂತ ಅಲ್ಲಿಗೆ ಅರ್ಥ ಆಯಿತು.
ಅದು ಯೋಚನೆ ಮಾಡೋಣ, ಪ್ರಸ್ತುತ ರಾಜಕೀಯ ಬೇಡ. ಕಾರ್ಯಕ್ರಮ ಬಂದಿದ್ದಾರೆ, ತಾವು ಕೇಳಿದಾಗ ಹೇಳಿರ್ಬೋದು ಅವರು, ಯೋಚನೆ ಮಾಡ್ತೀನಿ ಅದನ್ನು.
ಲಾಸ್ಟ್ ಟೈಮ್ ಇಲ್ಲೇ ದೊಡ್ಡ ಮಟ್ಟದಲ್ಲಿ jds ಕಾರ್ಯಕ್ರಮವನ್ನು ಮಾಡಿದ್ರಿ, ಇವತ್ತು ಮತ್ತೆ congress ಗೆ ಹೋಗ್ತಾ ಇದ್ರೆ ಏನಾದರೂ ಮನಸ್ತಾಪಗಳೇನಾದ್ರು ಇದೆಯಾ ಅಂತ?
ಹೌದು, ಆ ಥರ ಏನಿಲ್ಲ, ಮನಸ್ತಾಪ ಏನಿಲ್ಲ, ನಮ್ಮದೇನಿಲ್ಲ.
ಡಿ ಕೆ ಅವರೇನೋ ಮಾತು ಕೊಟ್ಟಿದ್ದಾರೆ ಅಂತಲೂ ಏನು ಮಾತಾಡಿದ್ದಾರೆ.
ಡಿ ಕೆ ಅವರು ಸ್ಟಾರ್ಟಿಂಗಲ್ಲಿ ಮಾತಾಡಿದರು, ಮತ್ತು ಎಲೆಕ್ಷನ್ನು ನಮ್ಮ ಸಮೃದ್ಧಿ ಗೆದ್ದ ಮೇಲೆ ಒಂದ್ಸಲ ಭೇಟಿ ಆಗಿದ್ದರು, ನಮ್ಮನ್ನು ಕರೆಸಿದ್ರು ಒಂದು ಜಾಗದಾಗಲೇ ಕೂತ್ಕೊಂಡು ಮಾತಾಡಿದ್ರು. ಅವಾಗ ಕೆಲವೊಂದು ಅವಕಾಶಗಳು ಹೇಳಿದ್ರು, ಪಕ್ಷ ಕಟ್ಟಬೇಕಾಗೈತೆ, ತಾಲೂಕಲ್ಲಿ ತಾವು ಬರಬೇಕಾಗುತ್ತೆ, ಏನಾದರೂ ಹೆಚ್ಚು ಕಮ್ಮಿ ಇದ್ದರೂ ಲೀಡರ್ಸ್ದು ನಿಮ್ಮದು ಕೂತ್ಕೊಂಡು ಮಾತಾಡೋಣ ಅಂತಲೂ ಮಾತಾಡಿದ್ರು. ಆಯ್ತಣ್ಣ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ.
ಬಹಳಷ್ಟು ನಾಯಕರು ಸರ್, ಚಂದ್ರಾರೆಡ್ಡಿಯವರು ಮತ್ತು ನೀವು ಸೇರಿದಂತೆ ಇನ್ನೂ ಹಲವು ನಾಯಕರು congress ಸೇರ್ಪಡೆ ಆಗ್ತಾರೆ ಈಗ ಅಂತ ಮುಂದೆ.
ಸದ್ಯಕ್ಕೆ ನಾವೇನು ಮಾತಾಡಿಲ್ಲ, ಅದು ನೋಡೋಣ, ರಾಜಕೀಯ ವಿದ್ಯಮಾನಗಳೇ ಯಾವ ಸಂದರ್ಭದಲ್ಲಿ ಏನೇನು ಬರುತ್ತೆ ಹೇಳೋಕ್ಕಾಗಲ್ಲ, ಅದನ್ನು ನೋಡ್ಕೊಂಡು ತೀರ್ಮಾನ ಮಾಡ್ಕೊಳ್ತೀವಿ.
ಓಕೆ, ಸರಿ ಸರ್.
ಹಂಗೆ ನಮ್ಮ ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಮಾಜಿ ಮಂತ್ರಿಗಳು, ಮಾಜಿ ಎಮ್ ಎಲ್ ಎಗಳು, ಪ್ರೆಸೆಂಟ್ ನಮ್ಮ ಸಮೃದ್ಧಿ ಮಂಜವರು, ನಮ್ಮ ಶ್ರೀನಿವಾಸಪುರ ತಾಲೂಕು ವೆಂಕಟೇಶ್ವರಣ್ಣವರು, ನಮ್ಮ ಲೋಕಲ್ ಲೀಡರ್ಸು ನಮ್ಮ ಗೋಪಾಲಣ್ಣ ಇರ್ಬೋದು, ಕಲ್ಪಲ್ ಪ್ರಕಾಶನ್ ಇರ್ಬೋದು, ಅನೇಕ ಜನ ಇದ್ದಾರೆ. ನಮ್ಮ ಜಯರಾಮ್ ರೆಡ್ಡಿನವರು ಹೆಸರು ಹೇಳ್ಬೇಕಂದ್ರೆ ಸಾವಿರಾರು ಜನ ಬೆಳಗ್ಗೆಯಿಂದ ಬಂದಿದ್ದಾರೆ. ಎಲ್ಲರೂ ನಮ್ಮ ಮಗುಗೆ ಆಶೀರ್ವಾದ ಮಾಡಿದ್ದಕ್ಕೆ ಅವ್ರಿಗೆ ಯಾವಾಗಲೂ ನಾನು ಚಿರಋಣಿಯಾಗಿರ್ತೀನಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.